ಎಲ್ಲರಿಗೂ ನಮಸ್ಕಾರ, ಜಗದೊಳ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ನಮ್ಮ ಮೆದುಳಿನ ಒಂದು ಆ, ಬಹಳ ವಿಶೇಷವಾದ ಶಕ್ತಿ ಬಗ್ಗೆ ಮಾತಾಡೋಣ.
ಹೌದು, ನಮಸ್ಕಾರ. ನಮ್ಮ ಮೆದುಳು ಅಂದ್ರೆ ಅದು ಆ, ಒಮ್ಮೆ ಬೆಳೆದ್ ನಿಂತ ಮೇಲೆ ಹಂಗೆ ಇರುತ್ತೆ ಅಂತ ನಾವು ಅನ್ಕೋತೀವಿ. ಆದ್ರೆ ಹಾಗಲ್ಲ.
ಹೌದಾ?
ಹ್ಮ್ ಅದು ಕಲ್ಲು ಥರ ಅಲ್ಲ, ಅದು ನಿರಂತರವಾಗಿ ಬದಲಾಗ್ತಲೇ ಇರುತ್ತೆ. ಆ ಒಂದು ಕೆಪಾಸಿಟಿಗೆ ನಾವು ನ್ಯೂರೋಪ್ಲಾಸ್ಟಿಸಿಟಿ ಅಂತ ಕರಿತೀವಿ.
ನ್ಯೂರೋಪ್ಲಾಸ್ಟಿಸಿಟಿ, ಓಕೆ. ಸೊ ಅದು ಆ, ಹೇಗೆ ಕೆಲಸ ಮಾಡತ್ತೆ? ಪ್ಲಾಸ್ಟಿಕ್ ತರನಾ?
<laughs> ಹಾ, ಒಂದ್ ರೀತಿ ಹೌದು ಅನ್ಬೋದು. ಅಂದ್ರೆ ನೋಡಿ, "Neurons that fire together wire together" ಅಂತ ಒಂದು ಮಾತಿದೆ.
ಹ್ಮ್ ಹ್ಮ್
ಅಂದ್ರೆ ಯಾವ ನರಕೋಶಗಳು ಒಟ್ಟಿಗೆ ಕೆಲಸ ಮಾಡ್ತವೋ ಅವುಗಳ ನಡುವೆ ಸಂಪರ್ಕ ಅದು ಗಟ್ಟಿಯಾಗ್ತಾ ಹೋಗುತ್ತೆ.
ಹ್ಮ್
ನಾವು ಹೊಸ ವಿಷಯ ಕಲಿತಾಗ, ಹೊಸ ಅನುಭವ ಆದಾಗ ಮೆದುಳಲ್ಲಿ ಹೊಸ ಹೊಸ ದಾರಿಗಳು, ನೆಟ್ವರ್ಕ್ಸ್ ರೆಡಿ ಆಗುತ್ತೆ.
ಓ, ಇಂಟ್ರೆಸ್ಟಿಂಗ್. ಅಂದ್ರೆ ನಾವು ಯಾವುದೇ ವಯಸ್ಸಲ್ಲಿ ಹೊಸ ಸ್ಕಿಲ್ಸ್ ಕಲಿಯೋಕೆ, ನಮ್ಮ ಹ್ಯಾಬಿಟ್ಸ್ ಚೇಂಜ್ ಮಾಡ್ಕೊಳ್ಳಕ್ಕೆ ಇದು ಹೆಲ್ಪ್ ಮಾಡುತ್ತಾ?
ಖಂಡಿತವಾಗಿ, ಖಂಡಿತವಾಗಿ. ಅದಕ್ಕೆ ಒಳ್ಳೆ ಉದಾಹರಣೆ ಅಂದ್ರೆ ಲಂಡನ್ ಟ್ಯಾಕ್ಸಿ ಡ್ರೈವರ್ಸ್ ಇದಾರಲ್ಲ, ಅವ್ರ ಮೇಲೆ ಒಂದು ಸ್ಟಡಿ ಮಾಡಿದ್ರು.
ಹಾ ಓ.
ಅವರಿಗೆ ಲಂಡನ್ನ ಅಷ್ಟೊಂದು ಕಾಂಪ್ಲೆಕ್ಸ್ ಆದ ರಸ್ತೆಗಳನ್ನ ನೆನ್ಪಿಟ್ಕೋಬೇಕಲ್ವಾ?
ಹೌದು, ತುಂಬಾ ಕಷ್ಟ ಅದು.
ಹೌದು. ಸೊ ಅವರ ಬ್ರೈನ್ನ ಆ ಹಿಪೋಕ್ಯಾಂಪಸ್ ಭಾಗ, ಅಂದ್ರೆ ನೆನಪು, ದಾರಿ ಕಂಡುಹಿಡಿಯೋಕೆ ಹೆಲ್ಪ್ ಮಾಡೋ ಸೆಂಟರು, ಅದು ಬೇರೆಯವ್ರಿಗಿಂತ ದೊಡ್ಡದಿತ್ತು ಅಂತ ಗೊತ್ತಾಯ್ತು.
ಹ್ಮ್. ಓ, ಅಂದ್ರೆ ಅವ್ರು ಅದನ್ನ ಯೂಸ್ ಮಾಡಿ ಮಾಡಿ ಅದು ಡೆವಲಪ್ ಆಯ್ತು.
ಎಕ್ಸಾಕ್ಟ್ಲಿ. ಹಾಗೇನೆ ಈಗ ಸ್ಟ್ರೋಕ್ ಆದವ್ರಿಗೆ ನೋಡಿ, ಮೆದುಳಿನ ಒಂದು ಭಾಗಕ್ಕೆ ಹಾನಿಯಾಗಿರುತ್ತೆ.
ಹ್ಮ್.
ಅಂಥವ್ರಿಗೆ ಸರಿಯಾದ ಟೈಮ್ನಲ್ಲಿ ಫಿಸಿಯೋಥೆರಪಿ, ರೀಹ್ಯಾಬಿಲಿಟೇಷನ್ ಎಲ್ಲ ಕೊಟ್ರೆ ಮೆದುಳಿನ ಬೇರೆ ಭಾಗಗಳು ಆ ಹಾನಿಯಾದ ಭಾಗದ ಕೆಲಸವನ್ನ ಕಲಿಯೋಕೆ ಶುರು ಮಾಡ್ತವೆ.
ಹ್ಮ್. ಓ, ಇದು ಏಜ್ ಆದ್ಮೇಲೂ ಸಾಧ್ಯನಾ?
ಹ್ಮ್ ಸಾಧ್ಯ, ಖಂಡಿತ ಸಾಧ್ಯ. ಆದರೆ ಚಿಕ್ಕ ವಯಸ್ಸಲ್ಲಿ ಸ್ವಲ್ಪ ಫಾಸ್ಟಾಗಿ ಆಗ್ಬೋದು.
ಹ್ಮ್.
ಬಟ್ ಸಾಧ್ಯತೆ ಅಂತೂ ಇದೇ ಇದೆ.
ಗ್ರೇಟ್. ಹಾಗಾದ್ರೆ ನಮ್ಮೆಲ್ಲರ ಮೆದುಳಿನ ಈ ಪವರ್ನ ಇಂಪ್ರೂವ್ ಮಾಡ್ಕೊಳ್ಳಕ್ಕೆ ನಾವೇನಾದ್ರೂ ಮಾಡಬಹುದಾ?
ಖಂಡಿತ, ಖಂಡಿತ ಮಾಡ್ಬೋದು. ಹಲವಾರು ದಾರಿಗಳಿವೆ. ಮುಖ್ಯವಾಗಿ ಏನಾದರೂ ಹೊಸದನ್ನ ಕಲಿಯುತ್ತಾ ಇರೋದು.
ಹೊಸದು ಅಂದ್ರೆ?
ಯಾವುದಾದ್ರೂ ಹೊಸ ಭಾಷೆ ಇರ್ಬೋದು, ಅಥವಾ ಚೆಸ್, ಸುಡೋಕು, ಆ ಥರದ ಆಟಗಳು.
ಹ್ಮ್ ಹ್ಮ್
ಅಥವಾ ಒಂದು ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ ಕಲಿಯೋದು.
ಓ, ಮ್ಯೂಸಿಕ್!
ಹೌದು. ಮ್ಯೂಸಿಕ್ ಕಲಿಯೋದಂದ್ರೆ ಅದು ಮೆದುಳಿನ ಎಷ್ಟೊಂದು ಭಾಗಗಳನ್ನ ಒಟ್ಟಿಗೆ ಆಕ್ಟಿವೇಟ್ ಮಾಡುತ್ತೆ ಗೊತ್ತಾ? ಕೇಳೋದು, ನೋಡೋದು, ಕೈ ಬೆರಳುಗಳ ಚಲನೆ, ಭಾವನೆಗಳು ಎಲ್ಲವೂ ಇನ್ವಾಲ್ವ್ ಆಗುತ್ತೆ.
ಹೌದಲ್ವಾ? ಸರಿ, ಆಮೇಲೆ ಎಕ್ಸಸೈಸ್ ಬಗ್ಗೆ ಏನ್ ಹೇಳ್ತೀರಿ? Physical exercise.
ಆಹಾ, ಅದು ಬಹಳ ಮುಖ್ಯ. ವಾಕಿಂಗ್, ರನ್ನಿಂಗ್, ಈ ಥರ ಏರೋಬಿಕ್ ವ್ಯಾಯಾಮ ಮಾಡಿದಾಗ ಮೆದುಳಿಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ.
ಹ್ಮ್
ಅದಕ್ಕಿಂತ ಮುಖ್ಯವಾಗಿ ಬಿ ಡಿ ಎನ್ ಎಫ್ ಅಂತ ಒಂದು ಪ್ರೋಟೀನ್ ಇದೆ, ಬ್ರೈನ್ ಡಿರೈವ್ಡ್ ನ್ಯೂರೋಟ್ರೋಫಿಕ್ ಫ್ಯಾಕ್ಟರ್ ಅಂತ.
B D N F, okay.
ಹೌದು. ಅದು ಆ, ನರಕೋಶಗಳು ಬೆಳೆಯೋಕೆ, ಅವು ಚೆನ್ನಾಗಿರೋಕೆ ಬೇಕಾದ ಒಂದು ಮುಖ್ಯ ಅಂಶ. ಅದನ್ನ ಮೆದುಳಿಗೆ ಒಂಥರ ಗೊಬ್ಬರ ಮಾದರಿ ಅಂತನೂ ಹೇಳ್ತಾರೆ.
ಹಾ ಹಾ ಓಕೆ ಓಕೆ.
ಹ್ಮ್.
ಹಾಗೆಯೇ ಯೋಗದಲ್ಲಿ ಬ್ಯಾಲೆನ್ಸ್ ಮಾಡೋ ಆಸನಗಳು, ಈಗ ವೃಕ್ಷಾಸನ, ಆಮೇಲೆ ಡ್ಯಾನ್ಸ್, ಇವೆಲ್ಲ ಕೂಡ ನರಗಳ ಸಂಪರ್ಕವನ್ನ ಸ್ಟ್ರಾಂಗ್ ಮಾಡುತ್ತೆ.
ಸರಿ, ಲೈಫ್ ಸ್ಟೈಲ್ನ ಬೇರೆ ವಿಷಯಗಳು, ಆಹಾರ, ನಿದ್ದೆ.
ಖಂಡಿತ. ಒಳ್ಳೆ ಪೌಷ್ಟಿಕ ಆಹಾರ ಬೇಕು. ಕೆಲವೊಂದು ಆ, ಬ್ರಾಹ್ಮಿ, ಅಶ್ವಗಂಧದಂತಹ ಗಿಡಮೂಲಿಕೆಗಳು ಮೆದುಳಿಗೆ ಒಳ್ಳೇದು ಅಂತ ಹೇಳ್ತಾರೆ. ಆದರೆ ಎಲ್ಲಕ್ಕಿಂತ ಮುಖ್ಯ ಒಳ್ಳೆ ನಿದ್ರೆ.
ನಿದ್ದೆನಾ?
ಹೌದು, ಕ್ವಾಲಿಟಿ ಸ್ಲೀಪ್. ಸಾಕಷ್ಟು ನಿದ್ದೆ ಮಾಡಲೇಬೇಕು. ಆಮೇಲೆ ಸ್ಟ್ರೆಸ್ ಮ್ಯಾನೇಜ್ಮೆಂಟ್, ಒತ್ತಡವನ್ನ ಕಮ್ಮಿ ಮಾಡ್ಕೋಬೇಕು.
ಅದ್ಕ್ ಹೇಗೆ?
ಧ್ಯಾನ ಮಾಡ್ಬೋದು, ಪ್ರಾಣಾಯಾಮ. ಇವು ಆ, ವೇಗಸ್ ನರ ಅಂತ ಇರುತ್ತೆ, ಅದನ್ನ ಸ್ಟಿಮ್ಯುಲೇಟ್ ಮಾಡಿ ನಮ್ಮನ್ನ ಶಾಂತ ಮಾಡುತ್ತೆ ಅಂತ ಹೇಳ್ತಾರೆ. ಆಮೇಲೆ ಪಾಸಿಟಿವ್ ಆಗಿ ಯೋಚನೆ ಮಾಡೋದು, ನಮ್ಮ ಫೀಲಿಂಗ್ಸ್ನ ಬರೆದಿಡೋದು, ಅದೆಲ್ಲ ಹೆಲ್ಪ್ ಆಗತ್ತೆ.
ಹ್ಮ್ ಸಣ್ಣ ಪುಟ್ಟ ಚೇಂಜಸ್ ಏನಾದ್ರೂ ಹೆಲ್ಪ್ ಮಾಡುತ್ತಾ? ಕೆಲವರು ಹೇಳ್ತಾರಲ್ಲ, ಲೆಫ್ಟ್ ಹ್ಯಾಂಡಲ್ಲಿ ಬ್ರಷ್ ಮಾಡಿ ಅಂತ.
ಹಾ ಹಾ ಹೌದು, ಅದು ನಮ್ಮ ಕಂಫರ್ಟ್ ಝೋನಿಂದ ಆಚೆ ಬರೋದು. ದಿನ ಮಾಡೋ ಕೆಲಸವನ್ನ ಸ್ವಲ್ಪ ಬೇರೆ ರೀತಿ ಮಾಡೋದು.
ಹ್ಮ್
ಬಲಕೈಯಲ್ಲಿ ಬ್ರಷ್ ಮಾಡೋರು ಎಡಕೈಯಲ್ಲಿ ಟ್ರೈ ಮಾಡೋದು. ಅದು ಸಿಂಪಲ್ ಅನ್ಸಿದ್ರೂ ಬ್ರೈನ್ನ ಹೊಸ ಪಾತ್ವೇಸ್ನ ಅದು ಆಕ್ಟಿವೇಟ್ ಮಾಡುತ್ತೆ.
ಓಕೆ.
ಹಾಗೇನೇ ಆ, ಚಿನ್ಮುದ್ರೆ ಅಂತಾರಲ್ಲ, ಸರಳವಾದ ಮುದ್ರೆಗಳು. ಆಮೇಲೆ ವಿಜುವಲೈಸೇಷನ್, ಅಂದ್ರೆ ನಾವೇನು ಸಕ್ಸಸ್ ಆಗೋದನ್ನ ಕಲ್ಪಿಸ್ಕೊಳ್ಳೋದು, ಅದು ಕೂಡ ಪಾಸಿಟಿವ್ ಎಫೆಕ್ಟ್ ಕೊಡ್ಬೋದು.
ಇದೆಲ್ಲ ಕೇಳೋಕೆ ತುಂಬಾ ಚೆನ್ನಾಗಿದೆ. ಆದ್ರೆ ಇದ್ರಲ್ಲೇನಾದ್ರೂ ಆಮ್, ಗಮನಿಸ್ಬೇಕಾದ ವಿಷಯಗಳು ಅಥವಾ ರಿಸ್ಕ್ ಏನಾದ್ರೂ ಇದೆಯಾ?
ಹೌದು, ಕೆಲವೊಂದು ವಿಷಯಗಳನ್ನ ನಾವು ನೆನ್ಪಿಡಬೇಕು. ಒಂದು, ಕ್ರಿಟಿಕಲ್ ಪೀರಿಯಡ್ಸ್ ಅಂತ ಇರುತ್ತೆ.
Critical periods?
ಅಂದ್ರೆ ಚಿಕ್ಕ ವಯಸ್ಸಲ್ಲಿ, ಹದಿಹರೆಯದಲ್ಲಿ ಮೆದುಳು ಕಲಿಯೋ ಸ್ಪೀಡು, ಆ ಸಾಮರ್ಥ್ಯ ಜಾಸ್ತಿ ಇರುತ್ತೆ. ಆಮೇಲೆ ವಯಸ್ಸಾದ ಹಾಗೆ ಸ್ವಲ್ಪ ಕಮ್ಮಿ ಆಗ್ಬೋದು. ಕಲಿಯೋಕ್ಕಾಗಲ್ಲ ಅಂತಲ್ಲ, ಆದರೆ ಸ್ಪೀಡ್ ಸ್ವಲ್ಪ ಕಮ್ಮಿ ಆಗುತ್ತೆ.
ಓಕೆ.
ಇನ್ನೊಂದು ಮುಖ್ಯವಾದ ವಿಷಯ, ಮೆದುಳು ಬದಲಾಗುತ್ತೆ ಸರಿ, ಆದರೆ ಅದಕ್ಕೆ ಒಂದು ಸ್ಥಿರತೆನೂ ಬೇಕು, ಸ್ಟೆಬಿಲಿಟಿ.
ಹ್ಮ್
ಯಾವಾಗ್ಲೂ ಅತಿಯಾಗಿ ಚೇಂಜ್ ಆಗ್ತಾನೆ ಇದ್ರೆ, ಅಂದ್ರೆ ಓವರ್ಲಿ ಪ್ಲಾಸ್ಟಿಕ್ ಅಂತ ಹೇಳ್ತಾರೆ, ಅದು ಪ್ರಾಬ್ಲಮ್ ಆಗಬಹುದು. ಈಗ ಕ್ಯಾನ್ಸರ್ ಅಂದ್ರೆ ಏನು? ಕಂಟ್ರೋಲ್ ಇಲ್ಲದೆ ಸೆಲ್ಸ್ ಗ್ರೋ ಆಗೋದಲ್ವಾ?
ಹೌದು.
ಹಾಗೆ ಕಂಟ್ರೋಲ್ ಇಲ್ದ ಪ್ಲಾಸ್ಟಿಸಿಟಿಯೂ ಒಳ್ಳೇದಲ್ಲ. ಕೆಲವು ರಿಸರ್ಚ್ಗಳು ಅಲ್ಝೈಮರ್ನಂತಹ ಕಾಯಿಲೆಗಳಿಗೂ ಮೆದುಳಿನ ಕೆಲವು ಭಾಗಗಳು ಸ್ಟೆಬಿಲಿಟಿ ಕಳ್ಕೊಂಡು ಜಾಸ್ತಿ ಪ್ಲಾಸ್ಟಿಕ್ ಆಗೋದಕ್ಕೂ ಏನಾದ್ರೂ ಲಿಂಕ್ ಇದೆಯಾ ಅಂತ ನೋಡ್ತಾ ಇದ್ದಾರೆ.
ಓ, ಹಾಗಾ. ಆಮೇಲೆ ಇತ್ತೀಚೆಗೆ ಬ್ರೈನ್ ಸ್ಟಿಮ್ಯುಲೇಷನ್ ಟೆಕ್ನಾಲಜೀಸ್ ಬಗ್ಗೆ ಎಲ್ಲ ಕೇಳಿ ಬರ್ತಿದ್ಯಲ್ಲ?
ಹೌದು ಹೌದು ಈಗ T D C S, T M S ಅಂತೆಲ್ಲ ಇದೆಯಲ್ಲ, ಸಣ್ಣ ಕರೆಂಟ್ ಅಥವಾ ಮ್ಯಾಗ್ನೆಟಿಕ್ ಫೀಲ್ಡ್ ಯೂಸ್ ಮಾಡಿ ಮೆದುಳನ್ನ ಉತ್ತೇಜಿಸೋದು.
ಹ್ಮ್
ಇವು ಡಿಪ್ರೆಷನ್, ಸ್ಟ್ರೋಕ್ ರಿಕವರಿ, ಈ ತರಹ ಮೆಡಿಕಲ್ ಕಂಡೀಷನ್ಸ್ಗೆ ಟ್ರೀಟ್ಮೆಂಟ್ ಆಗಿ ರಿಸರ್ಚ್ ನಡೀತಿದೆ. ಸ್ವಲ್ಪ ಭರವಸೆನೂ ಇದೆ.
ಆದ್ರೆ?
ಆದರೆ ಇದನ್ನೇ ಆ, ಸಾಮಾನ್ಯ ಜನ ನಾವೆಲ್ಲ ನಮ್ಮ ಬ್ರೈನ್ ಪವರ್ ಜಾಸ್ತಿ ಮಾಡ್ಕೊಳ್ಳಕ್ಕೆ ಅಂತ ಸುಲಭವಾಗಿ ಸಿಗೋ ಡಿವೈಸ್ಗಳನ್ನ, ಕನ್ಸ್ಯೂಮರ್ ಡಿವೈಸಸ್ ತಗೊಂಡು ಯೂಸ್ ಮಾಡೋದ್ರ ಬಗ್ಗೆ ಸ್ವಲ್ಪ ಹುಷಾರಾಗಿರ್ಬೇಕು.
ಯಾಕೆ?
ಯಾಕಂದ್ರೆ ಅವುಗಳ ಲಾಂಗ್ ಟರ್ಮ್ ಎಫೆಕ್ಟ್ಸ್ ಏನು ಅಂತ ನಮಗಿನ್ನೂ ಪೂರ್ತಿಯಾಗಿ ಗೊತ್ತಿಲ್ಲ. ಡಾಕ್ಟರ್ ಸಲಹೆ ಇಲ್ಲದೆ, ಸೂಪರ್ವಿಷನ್ ಇಲ್ಲದೆ ಯೂಸ್ ಮಾಡೋದು ಅಷ್ಟು ಸೇಫ್ ಅಲ್ಲ.
ಹೌದು, ಅದು ನಿಜ. ಸೊ ಒಟ್ಟಿನಲ್ಲಿ ಹೇಳೋದಾದ್ರೆ ನಮ್ಮ ಮೆದುಳು ಅನ್ನೋದು ನಿಜವಾಗ್ಲೂ ಒಂದು ಅದ್ಭುತವಂಗ. ಅದು ಯಾವಾಗ್ಲೂ ಕಲಿಯಕ್ಕೆ, ಬದಲಾಗೋಕೆ ರೆಡಿ ಇದೆ.
ಖಂಡಿತ.
ನಾವು ಅದನ್ನ ಸರಿಯಾಗಿ ನೋಡ್ಕೊಂಡ್ರೆ, ಅದಕ್ಕೆ ಸವಾಲುಗಳನ್ನ ಒಡ್ಡಿದ್ರೆ ನಮ್ಮ ಕೆಪಾಸಿಟಿಗಳನ್ನ ಜಾಸ್ತಿ ಮಾಡ್ಕೋಬಹುದು, ಕೆಟ್ಟ ಅಭ್ಯಾಸಗಳನ್ನ ಬಿಡಬಹುದು, ಅಲ್ವಾ?
ಖಂಡಿತ. ಹಾಗೇನೇ ಇದು ನಮ್ಗೆ ಒಂದು ಆ, ಜವಾಬ್ದಾರಿಯನ್ನು ಕೊಡುತ್ತೆ ಅಲ್ವಾ?
ಹ್ಮ್
ನಮ್ಮ ಯೋಚನೆಗಳು, ನಮ್ಮ ಕೆಲಸಗಳು, ನಮ್ಮ ಅನುಭವಗಳೇ ನಮ್ಮ ಮೆದುಳನ್ನ ರೂಪಿಸುತ್ತೆ ಅಂದ ಮೇಲೆ ನಾವು ಎಂತಹ ಮೆದುಳನ್ನ ರೂಪಿಸ್ಕೊಳ್ಬೇಕು ಅಂತ ನಾವೇ ಡಿಸೈಡ್ ಮಾಡಬೇಕು.
ಹ್ಮ್ ಹ್ಮ್ ಇದು ಯೋಚನೆ ಮಾಡಬೇಕಾದ ವಿಷಯ. ಇವತ್ತಿನ ಈ ಒಂದು ಆ ಉಪಯುಕ್ತ ಚರ್ಚೆಯನ್ನ ನೋಡಿದ ಎಲ್ಲರಿಗೂ ನಮ್ಮ ಜಗದೋಳ್ ತಂಡದ ಪರವಾಗಿ ಧನ್ಯವಾದಗಳು.
ಹೌದು, ಧನ್ಯವಾದಗಳು. ಇದೇ ತರಹದ ಇಂಟ್ರೆಸ್ಟಿಂಗ್ ಆದ, ಜ್ಞಾನವನ್ನ ಹೆಚ್ಚಿಸೋ ವಿಷಯಗಳೊಂದಿಗೆ ನಾವು ಮತ್ತೆ ಖಂಡಿತ ಬರ್ತೇವೆ.
ಈ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇವೆ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆ ನಮ್ಮ ಜಗದೋಳ್ ಚಾನೆಲ್ಗೆ ಸಬ್‌ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್‌ಸ್ಕ್ರೈಬ್ ಆಗಿ.
ನಿಮ್ಮ ಅನಿಸಿಕೆಗಳನ್ನ, ಪ್ರಶ್ನೆಗಳನ್ನ ಕೆಳಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ಖಂಡಿತ ತಿಳಿಸಿ.
ಧನ್ಯವಾದಗಳು, ಮತ್ತೆ ಸಿಗೋಣ.